Hi friends, welcome back to our channel Lucky Gowda Kannada vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಅಮ್ಮನ ಮನೆಗೆ ಹೋಗಿದ್ವಲ್ಲ, ಅಮ್ಮನ ಮನೆಯಿಂದ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಮ್ಮನ ಮನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಕೆಲಸ ಅಂದರೆ ಫಸ್ಟು ಬಾಗಿಲೆಲ್ಲ ನೀಟಾಗಿ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕೋದೇ ಕೆಲಸ. ನಮ್ಮ ಊರಿಗೆ ಬಂದರೆ ಇದೊಂದು ಖುಷಿ ನಮಗೆ. ಬೆಳಗ್ಗೆ ಎದ್ದು ಬಾಗಿಲೆಲ್ಲ ನೀಟಾಗಿ ಗುಡಿಸಿ ನೀರು ಹಾಕಿ, ಇಲ್ಲ ಅಂದರೆ ಸಗಣಿಯಲ್ಲೂ ಕೂಡ ಸಾರಿಸ್ತಿದ್ವಿ ಆವಾಗ. ಇವಾಗ ಸಿಮೆಂಟ್ ರೋಡ್ ಆದಮೇಲೆ ಸಗಣಿ ಎಲ್ಲ ಹಾಕಲ್ಲ. ಆವಾಗ ತುಂಬ ಚೆನ್ನಾಗಿತ್ತು ಅನಿಸುತ್ತೆ. ಫುಲ್ಲು ಸಗಣಿ ನೀರು ಹಾಕಿ ರಂಗೋಲಿ ಬಿಡೋದೇ ಒಂದು ಖುಷಿ. ಕಾಲೇಜಿಂದ ಬರೋದು, ಸ್ಕೂಲಿಂದ ಬರೋದು, ರಂಗೋಲಿ ಬಿಡೋದು. ನಾನು ರಂಗೋಲಿ ಬಿಡ್ತಾಯಿದ್ರೆ ಪಕ್ಕದ ಮನೆಯವರು ಆ ಕಡೆಯವರೆಲ್ಲ ಕರೆದು ಕರೆದು ನನಗೂ ಒಂದು ಬಿಡು, ನನಗೂ ಒಂದು ಬಿಡು ಅಂತಿದ್ರು. ಅಷ್ಟು ಚೆನ್ನಾಗಿ, ಅಷ್ಟು ಇಷ್ಟ ನನಗೆ ರಂಗೋಲಿ ಅಂದರೆ. ಅದೆಷ್ಟು ಬುಕ್ ಬರೆದು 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 ಇಟ್ಕೊಂಡಿದ್ದೀನಿ. ಇವಾಗ ಬ್ಯಾಂಗ್ಳೂರಿಗೆ ಬಂದಮೇಲೆ ಸುಮ್ಮನೆ ಮನೆ ಬಾಗಿಲಲ್ಲಿ ಚಿಕ್ಕ ಚಿಕ್ಕ ರಂಗೋಲಿ ಬಿಟ್ಕೋತೀವಲ್ವ, ಎಲ್ಲ ರಂಗೋಲಿ ಮರ್ತೇ ಹೋಗಿದೆ ಅಂತಲೇ ಹೇಳ್ಬೋದು. ಊರಿಗೆ ಹೋದರೆ ರಂಗೋಲಿ ನೆನೆಸ್ಕೊಂಡು ಬಿಡಬೇಕು, ಅಷ್ಟು ಮರ್ತ್ಬಿಟ್ಟಿದ್ದೀವಿ. ರಂಗೋಲಿ ಬಿಡೋದೇ ಮರ್ತೋಗಿದೆ. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಬಿಟ್ಕೋತೀವಿ, ಸುಮ್ಮನೆ ಆಗ್ತೀವಲ್ವ, ಹಾಗಾಗಿ ಇವಾಗ ಬಾಗಿಲು ತೊಳೆದು ರಂಗೋಲಿ ಬಿಡ್ತಾ ಇದ್ದೀನಿ. ತುಂಬ ಚಳಿ ಅಂದರೆ ಚಳಿ. ನಾವು ಬ್ಯಾಂಗ್ಳೂರಲ್ಲೇ ತುಂಬ ಚಳಿ ಅಂತಿದ್ವಿ, ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಇಲ್ಲಿಗಿಂತ ಅಲ್ಲಿ ಚಳಿ ಅನಿಸ್ಬಿಡ್ತು. ಸಿಕ್ಕಾಪಟ್ಟೆ ಚಳಿ, ತುಟಿ ಎಲ್ಲ ಉರಿದು ಒಂಥರ ಉರಿಯುತ್ತೆ ಅಷ್ಟು, ಒಂದೇ ನೈಟಿಗೆ ಅಷ್ಟು ಚಳಿ ಅನಿಸ್ಬಿಡ್ತು. ಮಕ್ಳು ಇನ್ನೂ ಎದ್ದಿಲ್ಲ, ಮಕ್ಕಳೆಲ್ಲ ಮಲಗಿದ್ದಾರೆ. ನಾನು ಅಮ್ಮ ಮಾತ್ರ ಇದ್ದಿದ್ವಿ. ನನ್ನ ಟ್ರೈಪಾಡ್ ಕೂಡ ಮರ್ತೋಗ್ಬಿಟ್ಟಿದ್ದೆ, ಹಾಗಾಗಿ ಅಮ್ಮ ವಿಡಿಯೋ ಮಾಡ್ತಿದ್ದಾರೆ. ಇದು ಅರ್ಧಂಬರ್ಧ ಯಾರ್ಯಾರು ಸಿಗ್ತಾರೆ ಅವ್ರ ಕೈಲಿ ವಿಡಿಯೋ ಮಾಡಿಸ್ಕೊತಾ ಇದ್ದೆ. ನನ್ನ ಮಗ ಅಂತೂ ನೆಕ್ಸ್ಟ್ ದೇವಸ್ಥಾನದ ಹತ್ರ ಮಾಡಿರೋ ವಿಡಿಯೋ ಎಲ್ಲ ಫುಲ್ಲು ಶೇಕ್ ಮಾಡಿಬಿಟ್ಟಿದ್ದಾನೆ. ಬಟ್ ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ ಅಂತ ಹಾಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಡಿಟ್ ಮಾಡೋದು ಸ್ವಲ್ಪ ಟೈಮ್ ಆಯಿತು. ಇದು ಸೋಮವಾರದ ವಿಡಿಯೋ, ಇವತ್ತು ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೇಜಾರು ಮಾಡ್ಕೋಬೇಡಿ, ಏನು ಮಾಡೋದು, ಕೆಲಸಗಳಿರುತ್ತಲ್ಲ. ನಾವು ಮತ್ತೆ ಕುಣಿಗಲಿಂದ ಬ್ಯಾಂಗ್ಳೂರು ಬಂದು ಮಕ್ಕಳು ಸ್ಕೂಲು ಎಲ್ಲ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಡಿಲೇ ಆಯಿತು. ನೆಕ್ಸ್ಟು ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ಆದಮೇಲೆ ಒಲೆಗೆ ಉರಿ ಹಾಕ್ತಾಯಿದ್ದೀವಿ, ಹಂಡೆ ಒಲೆಗೆ. ಊರಿಗೆ ಬಂದರೆ ಬಿಸಿ ಬಿಸಿ ಸ್ನಾನ. ಬೆಂಗಳೂರಲ್ಲಾದರೆ ಗೀಝರು, ಇಲ್ಲಾಂದರೆ ಒಂದೊಂದು ಸಲ ಸ್ಟೌವಲ್ಲಿ ಕಾಯಿಸ್ಕೊತೀವಿ, ಆ ಥರ ಇರುತ್ತೆ. ಮನೆ ಊರಿಗೆ ಬಂದಾಗ ಸೌದೆ ಮತ್ತು ಇಲ್ಲಾಂದರೆ ಮೊಟ್ಟೆ, ತೆಂಗಿನಕಾಯಿ ಮೊಟ್ಟೆಯಲ್ಲಿ ನೀರು ಕಾಯಿಸಿ ಸ್ನಾನ ಮಾಡೋದು ಒಂದಿದು. ಬೆಳಗ್ಗೆನೇ ಅಮ್ಮ ಎದ್ದ ತಕ್ಷಣ ನೀರೊಲೆಗೆ ಉರಿ ಹಾಕ್ಬಿಡ್ತಾರೆ. ಮಕ್ಳಿಗೆ ಬಾಯಿ ತೊಳೆಯೋಕ್ಕೂ ಬಿಸಿನೀರು, ಬೆಂಗಳೂರಲ್ಲಾದರೆ ತಣ್ಣೀರು, ಈ ಥರ. ನೆಕ್ಸ್ಟು ಬಿಸಿ ಬಿಸಿ ಕಾಫಿ ಮಾಡಿದೆ. ತುಂಬ ಚಳಿ ಇತ್ತಲ್ಲ, ಫಸ್ಟು ಕಾಫಿ ಕುಡ್ಬಿಡೋಣ ಅಂತ ಮೂರು ಜನಕ್ಕೂ ಕಾಫಿ ಮಾಡಿಕೊಂಡೆ. ಮಕ್ಳು ಎದ್ಮೇಲೆ ಹಾಲು ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಇವಾಗ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀವಿ. ಚಳಿಗೆ ಫಸ್ಟ್ ಬೇಕನ್ಸೋದೇ ಬಿಸಿ ಬಿಸಿ ಕಾಫಿ. ಆಚೆ ಕೂತ್ಕೊಂಡು ನಾನು ಅಮ್ಮ ಕುಡಿತಾ ಇದ್ದೀವಿ. ನಮ್ಮ ಮನೆ ಇಲ್ಲಿ ಊರಿಗೆ ಬಂದರೆ ಜಾಸ್ತಿ ಆಚೆನೇ ಇರ್ತೀವಿ. ಕೆಲಸ ಇದ್ದಾಗ ಮಾತ್ರ ಒಳಗಡೆ ಇರೋದು. ಏನು ತಿನ್ನಬೇಕು ಏನು ಕುಡಿಬೇಕಂದ್ರೂ ಬಾಗಿಲಲ್ಲೇ ಕುತ್ಕೊಂಡು ಜಾಸ್ತಿ ಊಟ ಮಾಡೋದು, ತಿಂಡಿ ತಿನ್ನೋದು ಎಲ್ಲ ಅಷ್ಟೇ. ಅದೇನೋ ಅಷ್ಟು ಖುಷಿ. ಅವಾಗಿಂದನೂ ಅಷ್ಟೇ, ನಾನು ಚಿಕ್ಕ ಹುಡುಗಿಯಿಂದನೂ ಅಷ್ಟೇ ಆಚೆನೇ ಕುತ್ಕೊಂಡು ಮಾಡೋದು ಖುಷಿ ನಮಗೆ. ಬೆಂಗಳೂರಲ್ಲಿ ಆಚೆಗೆ ಬರಲ್ಲ, ಇಲ್ಲಿ ಆದರೆ ಯಾವಾಗಲೂ ಆಚೆನೇ ಇರ್ತೀವಿ. ನೆಕ್ಸ್ಟು ಮನೆಯೆಲ್ಲ ಒರೆಸ್ಕೊತಾ ಇದ್ದೀನಿ ಇವಾಗ. ಬಾಗಿಲೆಲ್ಲ ನೀಟಾಗಿ ಒರೆಸ್ಕೊಂಡೆ. ಚಂದ್ರು ಅಲ್ಲೇ ಸ್ನಾನ ಎಲ್ಲ ಮಾಡಿ ರೆಡಿ ಆಗ್ತಾಯಿದ್ದಾರೆ, ದೇವಸ್ಥಾನಕ್ಕೆ ಹೋಗಬೇಕು. ಇವಾಗ ನಾನು ಕೂಡ ನೆಲ ಒರೆಸಿ ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಇವಾಗ ಪೂಜೆ ಮಾಡ್ಕೋತಾ ಇದ್ದೀನಿ. ಸೋಮವಾರ ನಮ್ಮದು ವಾರ ಆಗಿರೋದ್ರಿಂದ ಪೂಜೆಗೆ ಹೊಸಲೆಲ್ಲ ಒರೆಸ್ಕೊಂಡು ನೀಟಾಗಿ ಅರ್ಶಿನ ಕುಂಕುಮ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು ಬೇಡ ಅಂತ ಅಂದ್ಕೊಂಡ್ವಿ. ಗಾಡಿ ಕೂಡ ತಂದಿರಲಿಲ್ಲಲ್ಲ, ಹಾಗಾಗಿ ಆಟೋದಲ್ಲಿ ಹೋಗಬೇಕಲ್ವ, ಅದಕ್ಕೆ ಬೇಡ ನಾವೇ ಹೋಗ್ಬಿಟ್ಟು ಬರೋಣ, ಲೇಟಾಗುತ್ತೆ ಎಲ್ಲರೂ ಹೊರಡೋದೆಲ್ಲ, ಮತ್ತೆ ಬಂದುಬಿಟ್ಟು ಚಂದ್ರು ಬೆಂಗ್ಳೂರಿಗೆ ಹೋಗಬೇಕು ಬೇಗ ಬರೋಣ ಅಂತ ಬೇರೆ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಓಕೆ ಬೇಗ ನಾನು ಚಂದ್ರು ಮತ್ತು ಸುಚಿ ಮಾತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾವು ಮೂರು ಜನ ಸ್ನಾನ ಮಾಡಿ ರೆಡಿಯಾಗಿದ್ದೀವಿ. ನೋಡಿ, ಈ ಥರ ಸಿಂಪಲಾಗಿ ಹೊಸ್ಲತ್ರ ರಂಗೋಲಿ ಹಾಕ್ಕೊಂಡೆ. ನಮ್ಮನೆ ತುಳಸಿ ಹತ್ರ ಮನಿ ಪ್ಲ್ಯಾಂಟ್ ಇದೆ, ಮತ್ತು ವೀಳ್ಯದೆಲೆ ಇದೆ, ಎಲ್ಲ ಗಿಡ ಮರ್ಗ ಎಲ್ಲ ಅಮ್ಮ ತುಳಸಿ ಹತ್ರನೇ ಇಟ್ಕೊಂಡಿದ್ದಾರೆ. ಹಾಗಾಗಿ ವೀಳ್ಯದೆಲೆಗೂ ಕೂಡ ಪೂಜೆ ಮಾಡ್ಕೋತೀವಿ. ವೀಳ್ಯದೆಲೆಗೆ ತುಳಸಿಗೆ ಎಲ್ಲ ಸೇರಿಸಿ ಪೂಜೆ ಮಾಡ್ಕೋತೀವಿ. ವೀಳ್ಯದೆಲೆ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಎರಡು ಥರ ಹಾಕಿದ್ದಾರೆ ಅಮ್ಮ, ಎರಡೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಊರಿಗೆ ಬಂದಾಗ ಸ್ವಲ್ಪ ಬಾಡೋಗಿತ್ತು ಒಂದು, ಇವಾಗ ಚಿಗುರ್ಕೊಂಡಿದೆ, ನೀರು ಹಾಕಿ ಸರಿ ಹೋಗಿದೆ, ದೊಡ್ಡದಾಗಿದೆ. ಬಟ್ ಎಲೆ ಮಾತ್ರ ಪುಟ್ ಪುಟ್ಟದಾಗಿದೆ. ನಾನು ಇನ್ನೊಂದು ಸಲ ಅದು ವಿಡಿಯೋ ಮಾಡಿ ತೋರಿಸ್ತೀನಿ ಚೆನ್ನಾಗಿ ಬಂದಿದೆ ಅಂತ. ಇವಾಗ ತುಳಸಿಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡೆ. ಇವಾಗ ಅಲ್ಲೊಂದು ಪುಟ್ಟ ರಂಗೋಲಿ ಹಾಕಿಬಿಟ್ಟು ಪೂಜೆ ಮಾಡೋದೇ ಕೆಲಸ. ನೋಡಿ, ಮರ್ಗ ಎಲ್ಲ ಇದೆ ಇಲ್ಲಿ, ತುಳಸಿ ಒಳಗೆ ಮರ್ಗ ಉಟ್ಕೊಂಡಿದೆ, ಅದು ಚೆನ್ನಾಗಿ ಬಂದಿದೆ.
ನಮಗೆ ಊರಲ್ಲೇ ತುಂಬ ಖುಷಿ ಈ ಥರ ಎಲ್ಲ ಮಾಡೋದು ಅಂದರೆ. ನಮ್ಮ ಮನೆ ನಮ್ಮಿದು ಅನ್ನೋದು ಒಂಥರ ಚೆನ್ನಾಗಿರುತ್ತಲ್ವ. ಈ ಥರ ಒಂದು ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡೆ. ತಿಂಡಿ ಎಲ್ಲ ಇವತ್ತೇನು ಮಾಡಲಿಲ್ಲ ನಾನು. ನೈಟ್ ತುಂಬ ರೈಸ್ ಉಳ್ಕೊಂಬಿಟ್ಟಿತ್ತು. ನೈಟು ನಿನ್ನೆ ವಡೆ ಎಲ್ಲ ಮಾಡ್ಕೊಂಡಿದ್ವಿ, ಹಾಗಾಗಿ ಎಲ್ಲ ಯಾರೂ ಸರಿಯಾಗಿ ಊಟ ಮಾಡಿಲ್ಲ. ರೈಸ್ ತುಂಬ ಇತ್ತು. ಅಮ್ಮ ಅದಕ್ಕೆ ಒಗ್ಗರಣೆ ಹಾಕೋತೀನಿ, ನೀವು ಹೋಗಿ ದೇವಸ್ಥಾನಕ್ಕೆ ಅಂದರು. ಹಾಗಾಗಿ ಏನೂ ಟಿಫನ್ ಮಾಡಲಿಲ್ಲ ನಾನು. ನಾವಿನ್ನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಬಿಟ್ಟೆ ಟಿಫನ್ ಮಾಡೋದು, ಹಾಗಾಗಿ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟು ನೋಡಿ ದೇವರಿಗೆ ದೀಪ ಹಚ್ಕೋತಾ ಇದ್ದೀನಿ. ಮನೆಯಲ್ಲೇ ದಾಸವಾಳ ಹೂವು ತುಂಬ ಬಿಡುತ್ತೆ, ಹಾಗಾಗಿ ಅದನ್ನೇ ಇಟ್ಬಿಟ್ಟು ಪೂಜೆ ಮಾಡ್ಕೋತೀವಿ. ಊರಲ್ಲಿದ್ದಾಗ ಏನು ದಿನ ಹೂವು ತಗೊಂಡೆಲ್ಲ ಮಾಡೋಲ್ಲ. ಏನಾದರೂ ಹಬ್ಬಗಳಿದ್ದಾಗ ಏನಾದರೂ ಸ್ಪೆಷಲ್ ಡೇಸಲ್ಲಿ ಮಾತ್ರ ಹೂವು ಪರ್ಚೇಸ್ ಮಾಡೋದು. ಇಲ್ಲ ಅಂದರೆ ನಮ್ಮ ಮನೆಯಲ್ಲಿ ಬಿಟ್ಟಿರೋ ಹೂವುಗಳನ್ನೇ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ನೆಕ್ಸ್ಟು ರೆಡಿ ಆಗಿಬಿಟ್ಟು ಮಾರ್ಕೆಟಿಗೆ ಬಂದ್ವಿ. ಈಗ ನೋಡಿ ಹೂವು ಬಾಳೆಹಣ್ಣೆಲ್ಲ ತಗೋಬೇಕಲ್ಲ ದೇವಸ್ಥಾನಕ್ಕೆ, ಚಂದ್ರು ತಗೋತಾ ಇದ್ದಾರೆ. ನಾನು ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಹೂವು ಎಲ್ಲ ಫ್ರೆಶ್ ಆಗಿತ್ತು. ಹಾರಗಳಿಂದ ತುಂಬ ರೇಟ್ ಹೇಳ್ತಾಯಿದ್ರು. ಅದಕ್ಕೆ ಒಂದು ಚಿಕ್ಕ ಹಾರ ತಗೊಂಡು ಹೂವು, ಬಾಳೆಹಣ್ಣು, ನಿಂಬೆಹಣ್ಣು ಎಲ್ಲ ತಗೊಂಡು ಇಲ್ಲಿ ವಿಳೆದೆಲೆ ತಗೋತಾ ಇದ್ದೀವಿ. ವಿಳೆದೆಲೆನೂ ಇವಾಗ ತುಂಬ ಕಾಸ್ಟ್ಲಿ, 10 ರುಪೀಸ್ಗೆ ಕೊಡಲ್ಲ ಅಂತಾರೆ, ಅಷ್ಟು ಕಾಸ್ಟ್ಲಿ. ನೆಕ್ಸ್ಟ್ ಎಲ್ಲ ತಗೊಂಡು ಅಲ್ಲೇ ತುಮಕೂರು ಸ್ಟ್ಯಾಂಡಲ್ಲಿ ಆಟೋ ಹತ್ಕೊಂಡ್ವಿ ಊರಿಗೆ ಹೋಗೋಕ್ಕೆ. ಆಟೋ ಫುಲ್ ಆಗೋ ತನಕ ಹೊರಡೋದಿಲ್ಲ, ಆಟೋ ಫುಲ್ ಪ್ಯಾಸೆಂಜರ್ಸ್ ಆದಮೇಲೆ ಹೊರಡೋದಿಲ್ಲಿ. ಇವಾಗ ಜನ ಬಂದರು, ಆಟೋದಲ್ಲಿ ಊರಿಗೆ ಹೋಗ್ತಾ ಇದ್ದೀವಿ. ಆಟೋದಲ್ಲಿ ಊರಿಗೆ ಹೋದ್ವಿ. ಮನೆ ಹತ್ರ ಇಳೀಲಿಲ್ಲ ನಾವು, ಇಳಿದ್ರೆ ಮತ್ತೆ 1 ಕಿಲೋಮೀಟ್ರ್ ನಡಿಬೇಕಾಗುತ್ತೆ ಹೊಲದ ಹತ್ರಕ್ಕೆ, ಅದಕ್ಕೋಸ್ಕರ ಇಳೀಲಿಲ್ಲ. ಸೀದಾ ದೇವಸ್ಥಾನ ಹತ್ರನೇ ಬಂದು ಇಳ್ಕೊಂಡ್ವಿ. ರೋಡಲ್ಲಿ ಇಳಿದ್ಬಿಟ್ಟು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ.
ರಜೆ ದಿನ ಬರಲ್ವಂತೆ ಮಾಡ್ಬಿಟ್ರು. ಮನೆಗಳೆಲ್ಲ ಹೋಗ್ಬಿಡ್ತಾವೆ ಅವು ಇದು ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಜಗಳ ಮಾಡಿ. ಇಲ್ಲ ಅಂದ್ರೆ ತುರುವೇಕೆರೆಗೆ ಇದೆ ಹತ್ರ, ಯಡಿಯೂರಿಗೆಲ್ಲ ಹೋಗಂಗೆ ಇಲ್ಲ. ಇಲ್ಲಿಂದ ಹೋದ್ರೆ 20, 15 ಕಿಲೋಮೀಟರ್, 20 ಕಿಲೋಮೀಟ್ರ್ ಮಿಸ್ ಕಮ್ಮಿ ಆಗುತ್ತೆ. ಏನು ಮಾಡೋದು, ಸ್ಟಾಪ್ ಮಾಡಿಬಿಟ್ರು. ಅಲ್ಲಿ ಲಾಸ್ಟ್ ಮಾಡೋಣ ಅಂತ ಟ್ರೈ ಮಾಡಿದ್ರು. ಗಾಣಿಗೆರೆ ನಮಗೆ ಹೋಗಿ ಹೊಲಗಳು ಅವು ಇವೆಲ್ಲ ಹೋಗಂದ್ರೆ ಅಲ್ಲಿ ಯಾರು ಕೊಡಲಿಲ್ಲ. ಸೊ ಲಾಸ್ಟಿಗೆ ಇಷ್ಟೇ ಎಷ್ಟು ರೋಡ್ ಮಾಡಿ ಮುಚ್ಚಿ ಬಿಟ್ರು.
ಇವಾಗ ನಮ್ಮ ಹೊಲದ ಹತ್ರ ಬಂದ್ವಿ. ನೋಡಿ ಮುಸ್ಕಿನ ಜೋಳ ಹಾಕಿದ್ದಾರೆ. ಇನ್ನೆಲ್ಲ ಖಾಲಿ ಇದೆ, ಏನೂ ಹಾಕಿಲ್ಲ ಈ ಸಲ. ಅವರೆಕಾಯಿ ಎಲ್ಲ ಏನೂ ಹಾಕಿಲ್ಲ. ಇಲ್ಲಿ ಫುಲ್ಲು ಹುರುಳಿಕಾಳು ಹಾಕಿದ್ದಾರೆ. ಹುರುಳಿಕಾಳು ಆಲ್ರೆಡಿ ಬಂದಿದೆ. ಚೆನ್ನಾಗಿ ಸ್ವಲ್ಪ ಎಳೆದು ಇದೆ, ಸ್ವಲ್ಪ ಬಲ್ತಿರೋದು ಇದೆ. ನನ್ನ ಮಗ ಹುರುಳಿಕಾಳು ನೋಡೇ ಇರಲಿಲ್ಲ, ಅದಕ್ಕೆ ತೋರಿಸ್ದೆ. ನೋಡಿ ಚೆನ್ನಾಗಿ ಬಂದಿದೆ, ಫುಲ್ಲು ಹಬ್ಕೊಂಬಿಟ್ಟಿದೆ. ಹುರುಳಿಕಾಳು ಹಾಗೆ ಅಲ್ಲ, ಅದು ಒಂದು ಇದಕ್ಕೆ ಮಾತ್ರ ಹುರುಳಿಕಾಳು ಹಾಕಿದ್ದಾರೆ. ನೆಕ್ಸ್ಟು ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಸುತ್ತ ತುಂಬ ಹೂಗಳು ಬಿಟ್ಕೊಂಡಿತ್ತು. ನಾವು ಜಾತ್ರೆ ಮಾಡ್ತೀವಲ್ಲ, ಆವಾಗ ಹೂವು ಎಲ್ಲ ಥರ ತಂದು ಪೂಜೆ ಮಾಡಿಬಿಟ್ಟು ಅಲ್ಲೇ ಹಾಕಿರ್ತೀವಲ್ಲ, ಹಾಗಾಗಿ ಚಿಂತಾಮಣಿ ಸಸಿಗಳು ತುಂಬ ಉಟ್ಕೊಂಡು ಅದೇ ಹೂವು ಬಿಡ್ತಾಯಿತ್ತು. ನಾವು ಸುಮಾರು 4-5 ತಿಂಗಳಿಂದ ಬಂದೇ ಇರಲಿಲ್ಲ. ಹಾಗಾಗಿ ನಮಗೆ ಗೊತ್ತೇ ಇಲ್ಲ ಹೂವುಗಳು ಇಷ್ಟು ಚೆನ್ನಾಗಿ ಇಲ್ಲಿ ಬಿಟ್ಟಿದೆ ಅಂತಲೇ ಗೊತ್ತಿಲ್ಲ. ಇವಾಗ ಬಂದ್ವಿ, ನೋಡಿದ್ರೆ ಇಲ್ಲೇ ಇಷ್ಟು ಹೂವು ಇದೆ. ಇದು ಇದೆ ಅಂತ ಗೊತ್ತಿದ್ದರೆ ದಾರ ಎಲ್ಲ ತೊಗೊಂಬಂದು ಇಲ್ಲೇ ಏರಿಸಿ ದೇವ್ರಿಗೆ ಹಾಕ್ಬೋದಿತ್ತು. ಬಟ್ ಗೊತ್ತಿರಲಿಲ್ಲ ಅಲ್ಲ, ಹಾಗೆ ತೊಗೊಂಬಂದಿದ್ವಿ. ಹೋಗ್ಲಿ ಮನೆಗೆ ತೊಗೊಂಡೋಗೋಣ ಅಂತ ಬಿಡಿಸ್ಕೋತಾ ಇದ್ದೀನಿ. ಎಷ್ಟು ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿ ಬಿಟ್ಟಿತ್ತು. ಬಟ್ ಸುತ್ತ ಕ್ಲೀನು ಕೂಡ ಮಾಡಿಲ್ಲ ದೇವಸ್ಥಾನ ಸುತ್ತ, ಎಲ್ಲ ತುಂಬ ಕಳೆ ಬೆಳ್ಕೊಂಬಿಟ್ಟಿದೆ. ಗಿಡಗಳು ಅಷ್ಟೇ ಬಿದ್ದು ಎಲ್ಲ ಆಗ್ಬಿಟ್ಟಿದೆ. ಆದರೂ ಅಷ್ಟು ಹೂವು ಬಿಟ್ಟಿದೆ. ಎಲ್ಲ ಬಿಡಿಸ್ಕೊಂಡೆ ನಾನು. ಚಂದ್ರು ಅಷ್ಟರಲ್ಲಿ ದೇವರಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದೇನೋ ಗೊತ್ತಿಲ್ಲ, 4-5 ತಿಂಗಳಿಂದ ನಾನು ಎಷ್ಟೇ ಹೇಳಿದ್ರು ಚಂದ್ರು ಹ್ಞೂ ಹೋಗೋಣ ಹೋಗೋಣ ಅಂತ ಬರಲೇ ಇಲ್ಲ, ಪೂಜೆ ಮಾಡೇ ಇರಲಿಲ್ಲ. ಆ ಪೂಜೆ ಒಂದು ಸಲ ನಿಲ್ಲಿಸ್ಬಾರ್ದು, ಬಟ್ ಇವರು ಹೇಳಿದ ಮಾತು ಕೇಳಲಿಲ್ಲ. ನಾನು ಎಷ್ಟು ಹೇಳಿದ್ರು ಅವ್ರು ನನ್ನ ಮಾತು ಕೇಳಿಲ್ಲ. ಇವಾಗ ಪೂಜೆ ಮಾಡದಿದ್ದಕ್ಕೆ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಅಂತ ಬಂತು. ಬರಲೇಬೇಕು ಈ ವೀಕಲ್ಲಿ ಒಂದಿನ ಬಂದು ಪೂಜೆ ಮಾಡಿಲ್ಲ ಅಂದರೆ ಇನ್ನೂ ತುಂಬ ಪ್ರಾಬ್ಲಮ್ಸ್ ಇದಾಗುತ್ತೆ. ಏನಾದರೂ ಮಾಡಿ ಬರಲೇಬೇಕು ಅಂತ ಹೇಳಿದ್ರು. ಹಾಗಾಗಿ ಚಂದ್ರುಗೆ ಹೇಳ್ದೆ, ಹಿಂಗೆಲ್ಲ ನಾನು ನಿಮಗೆ ಹೇಳಿದ್ದೆ ಒಂದು ವ್ಲಾಗಲ್ಲಿ, ಒಂದು ಸಲ ಇಲ್ಲಿ ಬಿದ್ದೆ ಅಂತ, ಮತ್ತೆ ಗಾಡೀಲಿ ಒಂದು ಸಲ ಬಿದ್ವಿ ಅಂತಲೂ ಹೇಳಿದೆ. ಅದೆಲ್ಲ ಇದೆ ಪ್ರಾಬ್ಲಮ್ಸ್ ಅಂತ ಗೊತ್ತಾಯಿತು. ದೇವಸ್ಥಾನಕ್ಕೆ ಪೂಜೆ ಮಾಡಿಲ್ಲ ಅಂದರೆ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗ್ತಾಯಿತ್ತು. ಅವಾಗನೂ ಅಷ್ಟೇ, ಒಂದು ತಿಂಗಳು ಪೂಜೆ ನಿಲ್ಲಿಸಿದ್ರೆ ಏನಾದರೂ ಅಲ್ಲಿ ಪ್ರಾಬ್ಲಮ್ ಅದೇ ಆಗ್ತಾಯಿತ್ತು. ಹಾಗಾಗಿ ಇಷ್ಟೆಲ್ಲ ಆದ್ರೂ ಅರ್ಥ ಮಾಡ್ಕೊಂಡು ಬಂದು ಪೂಜೆ ಮಾಡಿಲ್ಲ ಅಂತ ಅಮ್ಮ ಮನೆ ದೇವ್ರಿಗೆ ಹೋಗಿ ಕೇಳಿದಾಗ ಗೊತ್ತಾಯಿತು. ಈ ವೀಕ್ ಬಂದಿಲ್ಲ ಅಂದರೆ ನೆಕ್ಸ್ಟ್ ವೀಕಲ್ಲಿ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಫಸ್ಟು ಬಂದು ಪೂಜೆ ಮಾಡಿ ಅಂತ ಹೇಳಿ ಅಂತ ಹೇಳಿದ್ರು. ಹೆಂಗಿದ್ರೂ ರಜೆ ಇತ್ತಲ್ಲ ಕ್ರಿಸ್ಮಸ್ಗೆ, ಅದಕ್ಕೋಸ್ಕರ ಫಸ್ಟು ಪೂಜೆ ಮಾಡೋಣ, ಬಂದಿರೋ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆದರೆ ಸಾಕು ಅನ್ನೋ ಅಷ್ಟು ಆಯಿತು. ಅದಕ್ಕೆ ಚಂದ್ರುಗೆ ಹೇಳಿದ್ಮೇಲೆ ಓಕೆ ಅಂದರು. ಎಷ್ಟು ಹೇಳಿದ್ರು ಹ್ಞೂ ಹೋಗೋಣ ಬಿಡು ಹೋಗೋಣ ಬಿಡು ಅಂತಿದ್ದವರು ಸದ್ಯಕ್ಕೆ ಒಪ್ಕೊಂಡು ಬಂದ್ವಿ. ಬಂದು ಇವಾಗ ಪೂಜೆ ಮಾಡ್ತಾಯಿದ್ದೀವಿ. ಫಸ್ಟು ನಾವು ಎವ್ರಿ ಮಂತ್ ಬರಬೇಕಾದ್ರೆ ಇಷ್ಟು ಇಲ್ಲಿ ಗಿಡಗಳೆಲ್ಲ ಇಷ್ಟೊಂದು ಇರಲಿಲ್ಲ, ಎಷ್ಟು ನೀಟಾಗಿತ್ತು. ನಾವು ಎಕ್ಕದ ಗಿಡ ಇದೆಯಲ್ಲ ಅದ್ರ ಹತ್ರನೂ ದೀಪಗಳೆಲ್ಲ ಹಚ್ತಾಯಿದ್ವಿ. ತುಳಸಿ ಮುಂದೆ ಎಲ್ಲ ದೀಪ ಇಡ್ತಾಯಿದ್ವಿ. ತುಳಸಿ ಅಂತೂ ದೊಡ್ಡ ಮರ ಥರ ಆಗ್ಬಿಟ್ಟಿದೆ, ಅಲ್ಲಿ ಗೊತ್ತಾಗೋದೇ ಇಲ್ಲ ಎಲ್ಲಿದೆ ತುಳಸಿ ಅಂತ. ಅಷ್ಟು ದೊಡ್ಡ ನೋಡಿ, ಇದೆಲ್ಲ ತುಳಸಿನೇ, ಬಟ್ ನಿಮಗೆ ಗೊತ್ತಾಗಲ್ಲ ತುಳಸಿ ಅಂತ. ಅವಾಗ ಅಷ್ಟು ಚೆನ್ನಾಗಿತ್ತು. ಇವಾಗ ತುಂಬ ಅಂದರೆ ತುಂಬ ಕಳೆ ಬೆಳೆದಿದೆ. ಯಾವಾಗಾರ ನೋಡೋಣ, ಒಂದು 3 ಡೇಸ್ ಇದ್ದಾಗ ಬಂದು ಕ್ಲೀನ್ ಮಾಡಿ ಹೋಗಬೇಕು. ನೆಕ್ಸ್ಟು ನೋಡಿ ಪೂಜೆ ಕೂಡ ಮಾಡ್ತಾಯಿದ್ದೀವಿ. ಫಸ್ಟು ಪೂಜೆ ಒಂದು ಸಲ ಮಾಡಿಬಿಟ್ಟು ಆಮೇಲೆ ನೈವೇದ್ಯ ಇಟ್ಟು ಇನ್ನೊಂದು ಸಲ ಪೂಜೆ ಮಾಡ್ಕೋತೀವಿ.
ದೇವಸ್ಥಾನ ಅಂತ ನಮ್ಮದು ಅಂತ ದೇವಸ್ಥಾನ ಇದ್ಮೇಲೆ ನಾವು ಪ್ರತಿ ತಿಂಗಳು ಬಂದು ಪೂಜೆ ಮಾಡಲೇಬೇಕು. ನಾವು ಮಾಡ್ತೀವಿ ಅಂತ ಒಪ್ಕೊಂಡ್ಮೇಲೆ ಮಾಡೋದು ನಮ್ಮ ಕರ್ತವ್ಯ. ಬಟ್ ಈ ಥರ ತಪ್ಪು ಮಾಡಿದ್ರೆ ಶಿಕ್ಷೆ ಅಂತೂ ಖಂಡಿತ. ಅದರಲ್ಲೂ ನಾನು ಎಷ್ಟು ಹೇಳಿದ್ರು ಇವ್ರು ಬರೆದಿದ್ದಕ್ಕೆ ನನ್ನ ಮೇಲೆ ಸಿಟ್ಟಾಗಿದ್ದು ಯಾಕೆ ಅಂತ ದೇವ್ರಿಗೆ ಗೊತ್ತಿಲ್ಲ. ನೋಡೋಣ, ಮತ್ತೆ ನಮ್ಮ ಮನೆ ದೇವ್ರಿಗೆ ಹೋಗಬೇಕು ಅಂತ ಬಂದಿದೆ. ಹೋಗೋಕ್ಕೆ ನೋಡೋಣ, ನಾಳೆ ಮಂಗಳವಾರ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಆಗ್ತಾಯಿಲ್ಲ. ಮತ್ತೆ ಯಾವಾಗಾದರೂ ಬಂದು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಪೂಜೆ ಆದಮೇಲೆ ಇವಾಗ ಪ್ರಸಾದಕ್ಕೆ ಸಿಹಿ ಅವಲಕ್ಕಿ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ದೇವಸ್ಥಾನದಲ್ಲೇ ಒಂದು ಇದು ಈಳಿಗೆ ಮಣೆ ಎಲ್ಲ ಇಟ್ಟಿದ್ದೀವಿ. ಈ ಥರ ನಾವು ಪೂಜೆಗೆ ಬಂದಾಗ ಅದನ್ನೆಲ್ಲ ತೊಳ್ಕೊಂಡು ನೀಟಾಗಿ ಅಲ್ಲೇ ಪ್ರಸಾದ ಏನಾದರೂ ಮಾಡಬೇಕಂದ್ರೆ ಈ ಥರ ರೆಡಿ ಮಾಡಿಕೊಂಡು, ಕಾಯೆಲ್ಲ ತುರಿಯೋಕ್ಕೆ ಬೇಕಾಗುತ್ತಲ್ವ, ನಾವು ಹೋಗಬೇಕಾದ್ರೆಲ್ಲ ಊರಿಂದ ಎತ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಅಲ್ಲೇ ಒಂದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಮ್ಮ ತೋಟದಲ್ಲೇ ಬಾಳೆ ಎಲೆ ಸಿಗುತ್ತೆ, ಕಿತ್ಕೊಂಡು ಬಂದು ಪ್ರಸಾದ ಮಾಡಿ ದೇವರಿಗೆ ಎಡೆ ಇಟ್ಟು ಆಮೇಲೆ ಹೋಗೋದು. ಬೋರ್ವೆಲ್ಲಲ್ಲಿ ನೀರು ಕೂಡ ಇರುತ್ತೆ. ನಾವು ಬರೋಕ್ಕೆ ಒಂದಿನ ಮುಂಚೆಯೇ ಫೋನ್ ಮಾಡಿ ಹೇಳಿರ್ತೀವಿ ನಮ್ಮ ಅಣ್ಣನ ಮಕ್ಕಳಿಗೆ, ಅವರು ನೀರೆಲ್ಲ ಹಿಡ್ದು ಇಟ್ಟಿರ್ತಾರೆ. ಬಂದು ಪೂಜೆ ಮುಗಿಸ್ಕೊಂಡು ಹೋಗೋದು. ಮೊದಲೆಲ್ಲ ತುಂಬ ಜನ ಬರ್ತಿದ್ವಿ, ಇವಾಗ ಯಾರೂ ಬಂದಿಲ್ಲ. ಈ ಸಲ ನಾವು ಬರ್ತೀವಿ ಅಂತ ಯಾರಿಗೂ ಗೊತ್ತೂ ಇಲ್ಲ ಪೂಜೆಗೆ. ನಮ್ಮ ಚಿಕ್ಕಮ್ಮ ಬೆಲ್ಲ ಅಂದರೆ ಬರ್ತಾಯಿದ್ರು, ನಮಗೆ ಗಾಡಿ ಇರಲಿಲ್ಲ. ಪ್ರತಿ ಸಲ ನಾವು ಆಟೋ ಮಾಡಿಕೊಂಡು ಎಲ್ಲರ ಜೊತೇಲಿ ಬರ್ತಾಯಿದ್ವಿ. ಈ ಸಲ ಏನೋ ಆಟೋ ಗೀಟೋ ಏನೂ ಬೇಡ ಅಂದ್ಬಿಟ್ಟು ನಾವೇ ಆಟೋ ಹೊತ್ಕೊಂಡು ಈ ಥರ ಬಂದ್ವಿ. ಹಾಗಾಗಿ ಯಾರೂ ಬಂದಿಲ್ಲ. ಸದ್ಯಕ್ಕೆ ನಾವು ಬಂದು ಪೂಜೆ ಮಾಡಿದ್ರೆ ಸಾಕಪ್ಪ, ಬಂದಿರೋ ಕಷ್ಟ ನಿವಾರಣೆ ಆದರೆ ಸಾಕು ಅನ್ನೋಷ್ಟು ಇದಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಬಂದಿದ್ದು. ಮೊಸರನ್ನ ಅಂದರೆ ಮೊಸರನ್ನಕ್ಕೆ ಒಗ್ಗರಣೆ ಎಲ್ಲ ಹಾಕೋಂಗಿಲ್ಲ ಮುನೇಶ್ವರಂಗೆ. ಹಾಗಾಗಿ ಉಪ್ಪು ಹಾಕದೆ ಮಡಿಯಿಂದ ಅನ್ನ ಮಾಡ್ಕೊಂಬಂದು ಇಲ್ಲಿ ಮೊಸರು ಹಾಕಿ ಎಡೆಗಿಡ್ತೀವಿ. ಮೊಸರನ್ನ ಮತ್ತು ಸಿಹಿ ಅವಲಕ್ಕಿ ಮಾಡಿ ಎಡೆ ಇಟ್ಟು ಮತ್ತೆ ಇನ್ನೊಂದು ಸಲ ಪೂಜೆ ಮಾಡ್ಕೋತಾ ಇದ್ದೀವಿ. ನಾವು ದೇವಸ್ಥಾನ ಕಟ್ಟಿ ಆಲ್ರೆಡಿ ಒಂದು 5 ವರ್ಷ ಆಯ್ತಾ ಬಂತು. 5, 4 ವರ್ಷ. ಈ ವರ್ಷ ನಾವು ಶಿವರಾತ್ರಿ ಮಾಡಿದ್ರೆ 5 ವರ್ಷ ಏನೋ ಆಗುತ್ತೆ. ಅದಕ್ಕೆ ಮುಂಚೆ ಹಾಗೆ ಖಾಲಿ ಇತ್ತು, ಹುತ್ತಕ್ಕೆ ಪೂಜೆ ಮಾಡ್ತಿದ್ವಿ. ಇವಾಗ ದೇವಸ್ಥಾನ ಕಟ್ಟಿದ ಮೇಲೇ ಸ್ವಲ್ಪ ಪ್ರತಿ ತಿಂಗಳು ಬರ್ತಾಯಿದ್ವಿ. ಈಗ ದೇವಸ್ಥಾನ ಆದಮೇಲೆ ಸ್ವಲ್ಪ ಪೂಜೆ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಹಂಗಾಗಿದೆ, ಫುಲ್ಲು ಮುಳ್ಳು ಬೀಳ್ಬಿಟ್ಟಿದೆ. ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಹೆಂಗಾದರೂ ಮಾಡಿ ಪ್ರದಕ್ಷಿಣೆ ಹಾಕಲೇಬೇಕಲ್ವ, ಅದಕ್ಕೆ ನಾನು ಹೋಗ್ತಾಯಿದ್ದೀನಿ.
ಹಿಂದೆ ಎಲ್ಲ ತೊಗರಿ ಗಿಡ ಹಾಕಿದ್ದಾರೆ. ತೊಗರಿಕಾಯಿ ಆಲ್ರೆಡಿ ಬಿಡಿಸಿ ಈಗ ಒಣಗಕ್ಕೆ ಬಿಟ್ಟಿದ್ದಾರೆ. ಅತ್ತೆ ತೊಗರಿ ಬೇಳೆ ಮಾಡ್ಕೋತಾರೆ. ಅತ್ತೆ ಕೂಡ ಬಂದರು ಒಬ್ಬರೇ. ಅತ್ತೆ, ನಾನು, ಚಂದ್ರು, ಸುಚಿ ಅಷ್ಟೇ. ನೆಕ್ಸ್ಟು ನೋಡಿ ಪ್ರಸಾದ ಎಲ್ಲ ತಿನ್ಕೋತಾ ಇದ್ದೀವಿ. ಅತ್ತೆಗೂ ಕೂಡ ಪ್ರಸಾದ ಕೊಟ್ವಿ. ಅತ್ತೆ ನಾವೆಲ್ಲ ಮಾತಾಡಿಕೊಂಡು ಅತ್ತೆ ಶಬರಿಮಲೆಗೆ ಹೋಗಿದ್ರಲ್ವ, ಅದ್ರ ಬಗ್ಗೆ ಎಲ್ಲ ಹೇಳ್ತಾಯಿದ್ರು, ಹಿಂಗಿತ್ತು ಹಂಗಿತ್ತು ಅಂತ ಕೇಳ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡು ಪ್ರಸಾದ ತಿಂದ್ವಿ. ನಡ್ಕೊಂಡು ಬರ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಚಂದ್ರೂರ ಅಣ್ಣ ಗಾಡಿ ತೊಗೊಂಡು ಅಲ್ಲೇ ಹೊಲ್ದತ್ರ ಬಂದಿದ್ರು. ಯಾಕೆ ನಡ್ಕೊಂಡು ಹೋಗ್ತೀರಾ, ಬನ್ನಿ ಹೋಗ್ತೀನಿ ಅಂದ್ಬಿಟ್ಟು ಹತ್ತಿಸ್ಕೊಂಡ್ರು. ಇದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್, ಈ ಥರ ಗಾಡೀಲೆಲ್ಲ ನಿಂತ್ಕೊಂಡು ಹೋಗಿರಲಿಲ್ಲ. ನನ್ನ ಮಗಂಗೆ ತುಂಬ ಖುಷಿ ಆಯಿತು. ನೋಡಿ ಇದು ನಮ್ಮ ಮೇಕೆ ಎಷ್ಟು ಚೆನ್ನಾಗಿದೆ ಅಂತ. ಕುಟುಂಬ ಕುಟುಂಬ ಅನ್ನತ್ತೆ.
ಇರು ಇರು ಇಲ್ಲಿ ಇಲ್ಲಿ.
ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲೇ ಇರೋದು.
ಏನು ಮಾಡ್ತಾನೆ ಕೈಗೆ?
ಸುಮ್ಮ ಅಂತ ನೆಕ್ತಾಳೆ. ಇನ್ನೊಂದು ಚೂರು ತಿನ್ನಿಸ್ತಾಳೆ.
ಹೊರ್ಟೋಗ್ತಾಳೀಗ.
ಯಾಕೆ?
ಹೋಗು ಹೋಗು ನೀನು. ಬಾರೆ ಬಾರೆ ಬಾ ಇಲ್ಲಿ ಬಾ ತಗೋ. ತಡ.
ಇಲ್ಲಿ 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 ಇಲ್ಲಿ.
ಬಾ ಇಲ್ಲಿ ಬಾ ಇಲ್ಲಿ ಇಲ್ಲಿ ತಗೋ ಇಲ್ಲಿ ತಗೋ.
ಇಲ್ಲಿ ಇಲ್ಲಿ. ನೀನು ಇದೆಯಾ? ಇಲ್ಲಿ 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 ಇಲ್ಲಿ.
ಸಾಕು ಬಿಡು ಮಸುಚಿ.
ಸಾಕು ಬಿಡು.
ಇಲ್ಲೆಲ್ಲ ಚೆಲ್ಬಿಟ್ವಿ. ಅಯ್ಯೋ ಅಜ್ಜಿ ಬೈತದೆ.
ಹಾ?
ಅಜ್ಜಿ ಬೈತದೆ.
ಯಾಕೆ ಹಂಗಂತಾಳೆ?
ಸಾಕಂತ. ದೇವಸ್ಥಾನ ಹತ್ರದಿಂದ ಮನೆಗೆ ಹೋಗಿ ಮನೆಯಲ್ಲಿ ಅತ್ತೆ ಜೊತೆ ಎಲ್ಲ ಮಾತಾಡಿ ನಾವು ಮನೆಗೆ ಬರೋಷ್ಟರಲ್ಲಿ 4 ಗಂಟೆ ಆಗಿಬಿಟ್ಟಿತ್ತು. 2 ಗಂಟೆಗೆ ಆಟೋಕ್ಕೆ ವೆಯ್ಟ್ ಮಾಡೋಕೆ ನಿಂತ್ಕೊಂಡಿದ್ದಕ್ಕೆ 2:30 ಅಲ್ಲ 3:30ಗೇನೋ ಬಸ್ ಸಿಕ್ತು ನಮಗೆ. ಆಟೋ ಒಂದು ಬರಲಿಲ್ಲ. ಹಾಗಾಗಿ ಮನೆಗೆ ಹೋಗೋಷ್ಟ್ರಲ್ಲಿ 4 ಗಂಟೆ. ಮನೆಗೆ ಹೋಗಿ ಸ್ವಲ್ಪ ಊಟ ಮಾಡಿ ಚಂದ್ರು ಹೊರಡೋಣ ನಡೀರಿ, ಇನ್ನು ನಾಳೆ ಎಲ್ಲ ಪೌರ್ಣಮಿ, ಮಂಗಳವಾರ ಕಳಿಸಲ್ಲ ಅಮ್ಮನ ಮನೆಯಿಂದ, ಹೊರಡೋಣ ಸ್ಕೂಲಿಗೆ ರಜಾ ಆಗುತ್ತೆ ಅಂದರು. ತಕ್ಷಣ ನಮಗೆ 6:40ಗೆ ಟ್ರೈನ್ ಇತ್ತು. ಟ್ರೈನ್ಗೆ ಹೋಗಿ ಹತ್ಕೊಂಡ್ರೆ ಟ್ರೈನು ಫುಲ್ಲು ರಶ್ಶು, ಒಂದು ಸೀಟು ಖಾಲಿ ಇಲ್ಲ. ನಿಂತು ನಿಂತು ಸಾಕಾಗೋಯ್ತು. ಟ್ರೈನಂತೂ 1 ಅವರ್ಗೆ ರೀಚ್ ಆಗಬೇಕು, ಬಟ್ 2.5 ಅವರ್ ಏನೋ ಆಗೋಯ್ತು. 2.5 ಅವರು ಫುಲ್ಲು ಸ್ಟ್ಯಾಂಡಿಂಗು, ಸಾಕಾಗೋಯ್ತು ಯಶವಂತಪುರ ಬರೋಷ್ಟರಲ್ಲಿ. ನೋಡಿ ಇವಾಗ ಯಶವಂತಪುರಲ್ಲಿ ಟ್ರೈನ್ ಇಳಿದ್ವಿ. ನಾವು ಟ್ರೈನ್ ಇಳಿಯೋಷ್ಟರಲ್ಲಿ 9:30, 6:45ಕ್ಕೆ ಟ್ರೈನ್ ಹತ್ತಿದ್ದು, 9:30ಗೆ ರೀಚ್ ಆಗಿದೆ. ಆವಾಗ ಸಾಕಾಗೋಗಿತ್ತು. ಅಲ್ಲಿಂದ ಎಲ್ಲ ಓಡಾಡ್ಕೊಂಡ್ ಬಂದಿದ್ವಲ್ಲ, ಫುಲ್ಲು ಕಾಲು ನೋವಾಗ್ಬಿಟ್ಟಿತ್ತು. ಇವಾಗ ನಮಗೆ ಮೆಜೆಸ್ಟಿಕ್ಕಿಗೂ ಕೂಡ ಯಾವುದೂ ಟ್ರೈನ್ ಇರಲಿಲ್ಲ. ಇಲ್ಲಾಂದರೆ ಆರಾಮಾಗಿ ಟ್ರೈನಲ್ಲಿ ಮೆಜೆಸ್ಟಿಕ್ಕಿಂದ ವೈಟ್ಫೀಲ್ಡ್ ಹೋಗ್ಬಿಡ್ತಿದ್ವಿ. ಟ್ರೈನ್ಗಳು ಇಲ್ಲ.
ಬಸ್ ಹತ್ತಿದ್ರೆ ನಮಗೆ ಆಗಲ್ಲ, ತಲೆ ಸುತ್ತು ವಾಮಿಟ್ ಎಲ್ಲ ಆಗ್ಬಿಡುತ್ತೆ. ಹಾಗಾಗಿ ಮೆಟ್ರೋದಲ್ಲಿ ಹೋಗೋಣ ಅಂದರೆ ಅಮ್ಮಂಗೆ ಮೆಟ್ರೋ ಆಗಲ್ಲ. ಏನು ಮಾಡೋದು, ಆಟೋ ಬುಕ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಇವಾಗ ನೋಡಿ ಯಶವಂತಪುರಿಂದ ಆಚೆ ಹೋಗ್ತಾ ಇದ್ದೀವಿ. ಆಚೆ ಹೋಗಿ ಆಟೋ ಬುಕ್ ಮಾಡ್ಕೊಂಡ್ವಿ. ಆಟೋ ಬುಕ್ ಮಾಡಿಕೊಂಡು ಹೊರಟ್ವಿ. ಇವತ್ತು ಕ್ರಿಸ್ಮಸ್ ಇದ್ದಿದ್ದರಿಂದ ಮಂಡೇ ಎಷ್ಟು ರಶ್ಶು, ಎಷ್ಟು ಟ್ರಾಫಿಕ್ ಅಂದರೆ ಯಾಕಾದರೂ ಆಟೋ ಹತ್ತಿದ್ವಪ್ಪ ಅನಿಸ್ಬಿಡ್ತು. ಆ ವೆಹಿಕಲ್ ಸೌಂಡು, ಆ ಡಸ್ಟು, ಅದು ಪೆಟ್ರೋಲ್ ಡೀಸೆಲ್ ಅದೆಲ್ಲ ವಾಸನೆ ಕುಡಿದ್ರೇ ತಲೆ ಸುತ್ತ ಬಂದು ವಾಮಿಟ್ ಆಗೋ ಥರ ಆಗ್ಬಿಡುತ್ತೆ ನಮಗೆ. ಅದೇನೋ ಅಷ್ಟು ಇದು, ಅಮ್ಮಂಗೂ ಹಂಗೆ ನನಗೂ ಹಂಗೆ ಫುಲ್ಲು ಸುಸ್ತಾಗೋಯ್ತು. ಆಟೋದಲ್ಲಿ 3 ಅವರ್ಸ್ ತೊಗೊಂಡಿದ್ದಾರೆ ಯಶವಂತಪುರಿಂದ ವೈಟ್ ಫೀಲ್ಡ್ ರೀಚ್ ಆಗೋದಕ್ಕೆ. ಬಂದು ಎಲ್ರಿಗೂ ತಲೆ ಸುತ್ತ ಬಂದು ಎಲ್ಲ ಮಲ್ಕೊಂಬಿಟ್ವಿ ನೋಡಿ, ಎಲ್ಲರೂ ಮಲ್ಕೊಂಬಿಟ್ಟಿದ್ದೀವಿ. ಆಮೇಲೆ ಚಂದ್ರು ಇವರು ಅಡುಗೆನೂ ಮಾಡೋಕ್ಕಾಗಲ್ಲ ಇವರಿಗೆ ಅಂದ್ಬಿಟ್ಟು ಬರೋಷ್ಟ್ರಲ್ಲಿ 10:30ನೋ 10:40ನೋ ಆಗಿತ್ತು. ಪಿಜ್ಜಾ ಆರ್ಡ್ರ್ ಮಾಡಿದ್ರು. ಎದ್ದೇಳಿ ಬೇಗ ಬೇಗ ಒಂದು ಎರಡೆರಡು ಪೀಸ್ ಪಿಜ್ಜಾ ತಿಂದು ಮಲ್ಕೊಂಬಿಡಿ ಸಾಕಾಗಿದೆ ಅಂತ. ಅದಕ್ಕೆ ನೋಡಿ ಬಿಸಿ ಬಿಸಿ ಪಿಜ್ಜಾ ಬಂತು. ಅಮ್ಮ ಅಂತೂ ನಂಗೆ ಏನು ಬೇಡಪ್ಪ ಮಲ್ಕೊಂಡ್ರು ಸಾಕು ಅನ್ನೋಂಗಾಗ್ಬಿಟ್ಟಿದ್ರು. ಏ ಎದ್ದೇಳು ಮಮ್ಮಿ ಸ್ವಲ್ಪ ತಿನ್ಬಿಡು ಅಂತೇಳಿ ಅಮ್ಮನ ಎಬ್ರಿಸಿ ಎಲ್ಲರೂ ಕುತ್ಕೊಂಡು ಬಿಸಿ ಬಿಸಿ ಪಿಜ್ಜಾ. ಈ ಥರ ಏನೂ ಮಾಡೋಕ್ಕಾಗಲ್ಲ, ಈ ಥರ ನಮಗೆ ಮಾಡೋಕ್ಕಾಗಲ್ಲ ಅಂದಾಗ ಟೈಮು ಆಗಿದ್ದಾಗ ಯಾವುದು ಹೋಟೆಲಲ್ಲಿ ಊಟ ಕೂಡ ಸಿಗೋದಿಲ್ಲ. ಅದು ನಾವು ಸ್ವಿಗ್ಗಿಲೆಲ್ಲ ಆರ್ಡ್ರ್ ಮಾಡಿದ್ರೆ ಅದು ಕಾಸ್ಟು ನೋಡಿದ್ರೆ ಅಷ್ಟೊಂದಿರುತ್ತೆ, ಬಟ್ ಬರೋದು ಇಷ್ಟಿಷ್ಟೇ ಇರುತ್ತೆ, ಅದು ಯಾರಿಗೂ ಸಾಕಾಗೋದಿಲ್ಲ. ಆ ಥರ ಪಿಜ್ಜಾ ಓಕೆ ಅಂತ ಹೇಳ್ಬೋದು. ಹಾಗಾಗಿ ಪಿಜ್ಜಾನೇ ಮಾಡಿದ್ರು. ಒಂದ್ಸಲ ಆ ಥರ ಫುಡ್ ಆರ್ಡ್ರ್ ಮಾಡಿ ಯಾರಿಗೂ ಸಾಕಾಗಿಲ್ಲ, ಅದು ಟೇಸ್ಟು ಕೂಡ ಚೆನ್ನಾಗಿರಲಿಲ್ಲ. ಹಾಗಾಗಿ ಬೇಡ ಅಂದ್ಬಿಟ್ಟು ಪಿಜ್ಜಾ ಮಾಡಿದ್ದು. ಇವಾಗ ಪನ್ನೀರ್ದು ಒಂದು ಮತ್ತು ಫುಲ್ಲು ವೆಜಿಟೇಬಲ್ಸ್ ಒಂದು ಮಾಡಿದರು, ಒಂದು ಕಾರ್ನ್ ಮಾಡಿದರು. ಎಲ್ಲರೂ ಕೂತ್ಕೊಂಡು ಬಿಸಿ ಬಿಸಿ ತಿಂದ್ಬಿಟ್ಟು ಮಲ್ಕೊಂಡಿದ್ದಷ್ಟೇ. ಅಷ್ಟಾಗಿತ್ತು, ಸಾಕಪ್ಪ ಅನ್ನೋಂಗಾಗ್ಬಿಟ್ಟಿತ್ತು ನಮಗೆ. ಇವಾಗ ಎಲ್ರಿಗೂ ಹಾಕಿ ಹಾಕಿ ಕೊಡ್ತಾಯಿದ್ದೀವಿ. ಸೊ ನೋಡಿದ್ರಲ್ಲ, ಒಂದು ದಿನಕ್ಕೆ ಎಷ್ಟು ಕೆಲಸ, ಮನೆಯಿಂದ ಊರಿಗೆ ಹೋಗಿ, ಊರಿಂದ ಮತ್ತೆ ಮನೆಗೆ ಬಂದು, ಅಲ್ಲಿಂದ ಮತ್ತೆ ಬೆಂಗಳೂರು ಬಂದ್ಬಿಟ್ವಿ. ಫುಲ್ ಹೆವಿ ಆಗೋಯ್ತು ಜರ್ನಿ ನಮಗೆ. ನಾಳೆ ಬಂದಿದ್ರೆ ಓಕೆ, ಬಟ್ ಮಂಗಳವಾರ ಪೌರ್ಣಮಿ ಬೇರೆ ಇರೋದ್ರಿಂದ ಬೇಡ ಅಂದ್ಬಿಟ್ಟು ಬಂದಿದ್ದು. ಆವತ್ತು ಮಂಗಳವಾರ ನಾವು ಮನೆ ದೇವ್ರಿಗೆ ಹೋಗಲೇಬೇಕಂತಲೇ ಹೋಗಿದ್ದೆ, ಬಟ್ ಏನು ಮಾಡೋದು, ಟೈಮ್ ಆಗಲೇ ಇಲ್ಲ. ಅಲ್ಲಿಗೆ ಹೋಗಲೇಬೇಕು ಬರಲೇಬೇಕಂತ ಹೇಳಿ ಕಳಿಸಿದ್ರು. ಏನು ಮಾಡೋದೋ ಗೊತ್ತಿಲ್ಲ, ಟೈಮ್ ಆಗಿಲ್ಲ. ಯಾವತ್ತಾದರೂ ಮಂಗಳವಾರ ಶುಕ್ರವಾರ ಟೈಮ್ ಆದಾಗ ಹೋಗೋಣ ಬಿಡು, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ ಚಂದ್ರು. ಯಾವತ್ತು ಫ್ರೀ ಆಗುತ್ತೆ ಆವತ್ತು ಹೋಗಿಬಿಟ್ಟು ಫಸ್ಟು ಪೂಜೆ ಮಾಡಿಸ್ಕೊಂಡು ಅಲ್ಲಿ ಬರಬೇಕು. ಅಲ್ಲಿ ಹೋಗಿ ಬಂದರೆ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಯಾವತ್ತಾದರೂ ಟೈಮ್ ಮಾಡ್ಕೊಂಡು ಹೋಗಿ ಎಲ್ಲ ಸರಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೀಗಿತ್ತು. ನಂದು ಅಮ್ಮನ ಮನೆ, ಅತ್ತೆ ಮನೆ, ನಮ್ಮ ದೇವಸ್ಥಾನ ಮತ್ತು ಬ್ಯಾಂಗ್ಳೂರು ಬಂದಿದ್ದು ಹೇಗಿತ್ತಂತ. ನಿಮಗೂ ಕೂಡ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.
ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೂ ಕೂಡ ನಿಮ್ಮ ಸಪೋರ್ಟ್ ಸಿಕ್ಕಂಗಾಗುತ್ತೆ. ಈ ವ್ಲಾಗ್ ಹೇಗಿತ್ತಂತ ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಕಮೆಂಟ್ಸ್ ನಮಗೆ ಒಂಥರ ಇನ್ಸ್ಪಿರೇಷನ್ಸ್, ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಸ್ ನೋಡಿದಾಗ. ಬಟ್ ಕಮೆಂಟ್ಸ್ ಯಾರೂ ಮಾಡಿಲ್ಲ ಅಂದರೆ ಯಾಕೆ ನಮ್ಮ ವ್ಲಾಗ್ ಇಷ್ಟ ಆಗ್ತಿಲ್ವಾ ಅಂತ ಬೇಜಾರು ಕೂಡ ಆಗುತ್ತೆ. So bye bye friend.